IPL 2024 ಶುರು ಆಗ್ಬಿಟ್ಟಿದೆ. ಪ್ರತಿ ವರ್ಷ IPL ಶುರುವಾದಾಗ ಕನ್ನಡಿಗರು ತಪ್ಪದೆ ಎರಡು ಕೆಲಸ ಮಾಡೇ ಮಾಡ್ತಾರೆ. ಮೊದಲನೇದು ನಮ್ಮ RCBನ ಸಪೋರ್ಟ್ ಮಾಡೋದು. ಈಗ ಬೇರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಗಿದೆ, ಹಾಗಾಗಿ ಸಪೋರ್ಟ್ ಇದ್ದೇ ಇರುತ್ತೆ. ಇನ್ನೊಂದು ಕೆಲಸ ಏನಪ್ಪ ಅಂತಂದರೆ, ಯಾವೆಲ್ಲ IPL ತಂಡಗಳಲ್ಲಿ ಯಾರೆಲ್ಲ ಕನ್ನಡಿಗರಿದ್ದಾರೆ ಅಂತ ಹುಡುಕಿ ಅವನ್ನೆಲ್ಲ ಸಪೋರ್ಟ್ ಮಾಡೋದು. ಹಾಗಿದ್ರೆ ಈ ವರ್ಷದ IPLನಲ್ಲಿ ಎಷ್ಟು ಜನ ಕನ್ನಡಿಗರು ಆಡ್ತಿದ್ದಾರೆ ಅಂತಂದರೆ 12 ಜನ ಕನ್ನಡಿಗರು ಆಡ್ತಾ ಇದ್ದಾರೆ ಬೇರೆ ಬೇರೆ ತಂಡಗಳಲ್ಲಿ. ಒಂದೆರಡು ತಂಡಗಳಲ್ಲಿ ಕನ್ನಡಿಗರು ಇಲ್ಲವೇ ಇಲ್ಲ. ಹಾಗಾದರೆ ಯಾವೆಲ್ಲ ತಂಡಗಳು ಕನ್ನಡಿಗರಿದ್ದಾರೆ, ಯಾರೆಲ್ಲ ಇದ್ದಾರೆ, ಯಾವ ತಂಡಗಳಲ್ಲಿ ಕನ್ನಡಿಗರು ಇಲ್ಲ, ಅವೆಲ್ಲ ಮಾಹಿತಿನ ಈ ವಿಡಿಯೋದಲ್ಲಿ ನಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಮ್ಮ RCB ತಂಡ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದಲ್ಲಿ ಇಬ್ಬರು ಕನ್ನಡಿಗರಿದ್ದಾರೆ. ಒಬ್ಬರು ವೈಶಾಖ್ ವಿಜಯ್ ಕುಮಾರ್ ಅವರು, ವೇಗಿ, ಹೋದ ವರ್ಷ ಅದ್ಭುತ ಪರ್ಫಾರ್ಮೆನ್ಸನ್ನು ನೀಡಿದ್ರು. ಇನ್ನೊಬ್ಬರು ಮನೋಜ್ ಭಾಂಡಗೆ ಅವರು, ಅದ್ಭುತ ಆಲ್ರೌಂಡರ್. ಅವರಿಗೆ ಈ ವರ್ಷ 11ನಲ್ಲಿ ಜಾಗ ಸಿಗಲಿ ಅಂತ ನಾವೆಲ್ಲ ಪ್ರಾರ್ಥಿಸೋಣ. ನೆಕ್ಸ್ಟ್ ತಂಡ ಯಾವುದು ಅಂತಂದರೆ ಲಕ್ನೋ ಸೂಪರ್ ಜಯಂಟ್ಸ್. ಈ ತಂಡದಲ್ಲಿ ನಾಯಕನೇ ನಮ್ಮ ಕನ್ನಡಿಗ KL Rahul, ಅದ್ಭುತ ಕ್ಲಾಸಿ ಬ್ಯಾಟ್ಸ್ಮನ್. ಈತ ನಾಯಕ ಲಕ್ನೋ ಸೂಪರ್ ಜಯಂಟ್ಸ್ ತಂಡಕ್ಕೆ. ಇವ್ರನ್ನ ಬಿಟ್ಟು ದೇವದತ್ ಪಡಿಕ್ಕಲ್ ಈ ವರ್ಷ ರಾಜಸ್ಥಾನ್ ರಾಯಲ್ಸಿಂದ ಬಂದಿದ್ದಾರೆ. ಈಗ ಒಳ್ಳೆ ಫಾರ್ಮ್ನಲ್ಲೂ ಇದ್ದಾರೆ, ಇಂಡಿಯನ್ ಟೀಮ್ಗೂ ಆಡಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಒಳ್ಳೆ ನಿರೀಕ್ಷೆಗಳು ಇದೆ. ಇನ್ನೊಬ್ರು ಕೃಷ್ಣಪ್ಪ ಗೌತಮ್, ಅದ್ಭುತವಾದಂಥ ಸ್ಪಿನ್ನರ್ ಮತ್ತು ಬಿರುಸಿನ ಬ್ಯಾಟ್ಸ್ಮನ್ ಕೂಡ. ಇವರು ಮೂರು ಜನ ಕನ್ನಡಿಗರು ಲಕ್ನೋ ಸೂಪರ್ ಜಯಂಟ್ಸ್ ತಂಡದಲ್ಲಿದ್ದಾರೆ. ಇದೇ ತಂಡದಲ್ಲಿ ಜಾಸ್ತಿ ಕನ್ನಡಿಗರು ಇರೋದು. ನೆಕ್ಸ್ಟ್ SRH ತಂಡ ನೋಡೋದಾದ್ರೆ ಒಬ್ಬನೇ ಒಬ್ಬ ಕನ್ನಡಿಗ ಇರೋದು, ನಮ್ಮ ಕರ್ನಾಟಕ ರಣಜಿ ತಂಡದ ನಾಯಕ ಮಯಾಂಕ್ ಅಗರ್ವಾಲ್ ಅವರಿದ್ದಾರೆ ಇಲ್ಲಿ. ಇವರಿಂದ ತುಂಬ ಬಿರುಸಿನ ಬ್ಯಾಟಿಂಗ್ನ ನಿರೀಕ್ಷೆ ಮಾಡ್ಬೋದು. ನೆಕ್ಸ್ಟ್ ಮುಂಬೈ ಇಂಡಿಯನ್ಸ್ ತಂಡವನ್ನು ನೋಡೋದಾದ್ರೆ ಕರ್ನಾಟಕ ತಂಡದ ಮಾಜಿ ಆಟಗಾರ ಅಂತ ಹೇಳೋಕ್ಕೆ ಸ್ವಲ್ಪ ಬೇಜಾರಾಗುತ್ತೆ, ಶ್ರೇಯಸ್ ಗೋಪಾಲ್ ಅವರು ಅದ್ಭುತ ಲೆಗ್ ಸ್ಪಿನ್ನರು. IPLನಲ್ಲಿ ಅವರ ಬ್ಯಾಟಿಂಗ್ ಇನ್ನೂ ಅಂತ ಪ್ರದರ್ಶನ ಬಂದಿಲ್ಲ. ಈ ವರ್ಷ ಚೆನ್ನಾಗಿ ಪರ್ಫಾರ್ಮ್ ಮಾಡಲಿ ಅಂತ ನಾವು ಬಯಸೋಣ. ಇನ್ನು ನೆಕ್ಸ್ಟ್ ತಂಡ ಯಾವುದು ಅಂತಂದರೆ ಪಂಜಾಬ್ ಕಿಂಗ್ಸ್ ತಂಡ. ಇಲ್ಲಿ ವಿದ್ವತ್ ಕಾವೇರಪ್ಪ ಅವರಿದ್ದಾರೆ, ವೇಗಿ, ರಣಜಿಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಬಟ್ ಇನ್ನೂ IPLನಲ್ಲಿ ಅವಕಾಶ ಸಿಕ್ಕಿಲ್ಲ, ಅವಕಾಶ ಸಿಗಲಿ. ಮತ್ತು ನೆಕ್ಸ್ಟ್ ತಂಡ ನೋಡೋದಾದ್ರೆ KKR ತಂಡ. ಕೋಲ್ಕತ್ತಾ ನೈಟ್ ರೈಡರ್ಸ್ನಲ್ಲಿ ಮನೀಶ್ ಪಾಂಡೆ, ಕರ್ನಾಟಕ ರಣಜಿ ತಂಡದ ಮಾಜಿ ಆಟಗಾರ. ಮತ್ತೆ IPL ಅಲ್ಲಿ ಒಂದು ಕಾಲದಲ್ಲಿ ಲೆಜೆಂಡರಿ ಸ್ಟೇಟಸ್ ಇತ್ತು ಇವರಿಗೆ, ಅದ್ಭುತವಾದ ಬ್ಯಾಟಿಂಗ್ ಮಾಡ್ತಿದ್ರು. ಬಟ್ ಈಗ ಸ್ವಲ್ಪ ಫಾರ್ಮ್ ಡಿಪ್ ಆಗಿದೆ. ಬಟ್ ಗೌತಮ್ ಗಂಭೀರ್ ಅವರು ಅವ್ರ ಮೇಲೆ ಭರವಸೆ ಇಟ್ಟು ಮತ್ತೆ ಆರಿಸ್ಕೊಂಡಿದ್ದಾರೆ. ಇದು ಕೊನೆಯ ಅವಕಾಶ ಅಂತ ಅನ್ಸುತ್ತೆ ಮನೀಶ್ ಪಾಂಡೆ ಅವರಿಗೆ. ಇನ್ನು ಮುಂದಿನ ತಂಡ ನೋಡೋದಾದ್ರೆ ಗುಜರಾತ್ ಟೈಟನ್ಸ್ ತಂಡ. ಈ ತಂಡದಲ್ಲಿ ಅಭಿನವ್ ಮನೋಹರ್ ಅವರಿದ್ದಾರೆ. ಅದ್ಭುತವಾದ ಹಿಟ್ಟರ್ ಇವರು, ತುಂಬ ಚೆನ್ನಾಗಿ ಬ್ಯಾಟಿಂಗನ್ನು ಮಾಡಿದ್ರು ಹೋದ ವರ್ಷ. ಬಟ್ ಈ ವರ್ಷ ಜಾಸ್ತಿ ಅವಕಾಶ ಇದೆ, ಯಾಕೆಂದರೆ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಇಲ್ಲ. ಹಾಗಾಗಿ ಮಿಡ್ಲ್ ಆರ್ಡರ್ನಲ್ಲಿ ಅವರಿಗೆ ಒಳ್ಳೆ ಅವಕಾಶ ಇದೆ ಅಂತ ನನಗೆ ಅನಿಸುತ್ತೆ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಲ್ಲಿ ಏಕೈಕ ಕನ್ನಡಿಗ ಇದ್ದಾರೆ. ಅವರ ಹೆಸರೇನು ಅಂತಂದರೆ ಪ್ರವೀಣ್ ದುಬೆ. ಪ್ರವೀಣ್ ದುಬೆ ಅದ್ಭುತ ಸ್ಪಿನ್ನರ್, ಅವರಿಗೆ ಒಂದು ಒಳ್ಳೆ ಅವಕಾಶ ಸಿಗಲಿ. ಒಂದೆರಡು ಅವಕಾಶ ಖಂಡಿತ ಸಿಕ್ಕಿತ್ತು, ಬಟ್ ಅಂತ ಮಿಂಚಿನ ಪರ್ಫಾರ್ಮೆನ್ಸ್ ಬಂದಿಲ್ಲ. ಬರಲಿ ಅಂತ ನಾವು ಬಯಸೋಣ. ಈ ಎಲ್ಲ ತಂಡಗಳಲ್ಲೂ ಒಬ್ರಲ್ಲ ಒಬ್ರು ಕನ್ನಡಿಗರು ಇದ್ದಾರೆ. ಹಾಗಿದ್ರೆ ಕನ್ನಡಿಗರು ಇಲ್ಲದೆ ಇರೋ ತಂಡ ಯಾವುದು ಅಂತ ನೀವು ಕೇಳಿದ್ರೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ. ಇಲ್ಲಿ ಒಬ್ಬನೇ ಒಬ್ಬ ಕನ್ನಡಿಗ ಕೂಡ ಇಲ್ಲ. ಇದನ್ನ ಬಿಟ್ಟರೆ ರಾಜಸ್ಥಾನ್ ರಾಯಲ್ಸ್ ತಂಡ. ರಾಜಸ್ಥಾನ್ ರಾಯಲ್ಸಲ್ಲಿ ಒಂದು ಹಂತದಲ್ಲಿ ಮೂರ್ನಾಲ್ಕು ಜನ ಕನ್ನಡಿಗರು ಇದ್ರು. ಬಟ್ ಈ ವರ್ಷ ಪ್ರಸಿದ್ಧ ಕೃಷ್ಣ ಇಂಜುರಿ ಆಗಿರೋದ್ರಿಂದ ಅಲ್ಲಿ ಯಾರೂ ಇಲ್ಲ. ಮತ್ತು ದೇವದತ್ ಪಡಿಕ್ಕಲ್ ಅವರು ಟ್ರೇಡ್ ಆಗಿದ್ದಾರೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡಕ್ಕೆ. ಹಾಗಾಗಿ ಇಲ್ಲೂ ಕೂಡ ಯಾವುದೇ ಕನ್ನಡಿಗ ಇಲ್ಲ.
ಒಟ್ಟು 12 ಜನ ಕನ್ನಡಿಗರಿದ್ದಾರೆ ಈ ವರ್ಷದ IPLನಲ್ಲಿ. ಇಲ್ಲಿ ಯಾರಾದರೂ ಕನ್ನಡಿಗರ ಹೆಸರನ್ನ ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ, ಕಾಮೆಂಟ್ನಲ್ಲಿ ತಿಳಿಸಿ. ಒಟ್ಟಿನಲ್ಲಿ ಈ ವಿಡಿಯೋದ ಉದ್ದೇಶ ಏನು ಅಂತಂದರೆ, ನಮ್ಮ RCBನ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ, ಬಟ್ ಹೆಚ್ಚಿನವರಿಗೆ ನಮ್ಮ ಕನ್ನಡಿಗರು ಯಾವೆಲ್ಲ ತಂಡ ಇದ್ದಾರೆ ಅಂತಲೇ ಗೊತ್ತಿರೋದಿಲ್ಲ. ಅವ್ರನ್ನೆಲ್ಲ ಸಪೋರ್ಟ್ ಮಾಡೋಣ, ನಮ್ಮ ಕನ್ನಡಿಗರು ಚೆನ್ನಾಗಿ ಆಡಲಿ, ಒಂದು ಒಳ್ಳೆ ಮನೋರಂಜನೆ ನಮಗೆಲ್ಲ ಸಿಗಲಿ ಅಂತ ಹೇಳ್ತಾ, ಇದೇ ರೀತಿ IPL ಬಗ್ಗೆ, ಕ್ರಿಕೆಟ್ ಬಗ್ಗೆ ಕನ್ನಡದಲ್ಲೇ ಮಾಹಿತಿ ಬೇಕು ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, Kannada Cricket YouTube ಚಾನಲ್ಗೆ ಅಂತ ಹೇಳ್ತಾ ಮುಂದಿನ ವಿಡಿಯೋಲಿ ಮತ್ತೆ ಸಿಗ್ತೀನಿ. ನನ್ನ ಹೆಸರು ಆದರ್ಶ.